ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ ಅಣ್ಣ, ಹೇಳಿ ಅಣ್ಣ.
ಒಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಅಣ್ಣ?
ಆಟೋ ಗಾಡಿ
ಆಪೆ ಗಾಡಿ.
ಕಳಿಸ್ಕೊಟ್ಟಿದ್ರಲ್ಲ ಇದು?
ಹಾ, ಫೋಟೋ ಅಣ್ಣ ಕಳ್ಸಿದ್ರೆ ನಮ್ದೆ.
ಮಾಡಲ್ ಎಷ್ಟು ಗಾಡಿ?
ಏನಣ್ಣ?
ಮಾಡಲು ಗಾಡಿ?
ಮಾಡ್ಲು 2020.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾನೇ ಎರಡನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಅಂದ್ರ ಡಾಕ್ಯುಮೆಂಟ್ ಅಂದ್ರ ಪ್ರಶ್ನೆ ಪಾರ್ಟಿಲಿ ಇರೋದು, ನಾವು ಬೆಂಗಳೂರಲ್ಲಿ ತಗೊಂಡಿದ್ದು. ಇವಾಗ CC ನನ್ಗೆ ಆಗೈತೆ ಇವಾಗ. ಬಟ್ ನನ್ನ ಹೆಸರು ಇನ್ನೂ ಮಾಡಿಸ್ಕೊಂಡಿಲ್ಲ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ ಅಣ್ಣ, ಫ್ರೆಶ್ ಆಗಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನು ಇಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನಣ್ಣ?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಏನ್ ರೇಟು ಅಂತನಾ?
ರನ್ನಿಂಗ್ ಎಷ್ಟು ಓಡಿದೆ?
ಓ, ರನ್ನಿಂಗ್ದು ಅದು ನೋಡ್ಲಿಲ್ಲ ಅಣ್ಣ ಫೋಟೋ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಹಾ, ಟೈರ್ ಎಲ್ಲ ಅರ್ಧ ಪರ್ಸೆಂಟ್ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಕೊಡ್ತದ ಅಣ್ಣ, ಒಂದ್ 30 ಅಣ್ಣ.
30.
25ರ ಮೇಲೆ 30 ಬರ್ತದ ಅಣ್ಣ.
ಅತುಲ್ ಇದು?
ಹಾ, ಅತುಲ್ ಅತುಲ್. BS6.
BS6 ಗಾಡಿ. ಇನ್ನೂ ಬಾಡಿ ಕಟ್ಸಿರಲ್ಲ ಗಾಡಿ ಹಿಂದ್ಗಡೆ?
ಹಾ, ಬಾಡಿ ಏನ್ ಇವಾಗ ಹೊಡೆದಿದ್ದೆಲ್ಲ ಹಂಗ ಐತೆ, ನಾವು ಮಾಡ್ಕೊಂಡಿದೀವಿ ವ್ಯಾಪಾರಕ್ಕೆ ಅನ್ಬಿಟ್ಟು, ಬಾಡಿ ಕಟ್ಸೋದ್ ಬೇಡ ಅಂತ.
ಓಕೆ.
ಅದ್ ಬೇಡ ಅಂದ್ರು ನಟ್ಟು ಬೋಲ್ಟ್ ಸಿಸ್ಟಮ್.
ಹಾಂ ಹಾಂ
ತೆಗೆದಾಕ್ಬಿಡ್ತೀನಿ ಅಂದ್ರೆ ನಟ್ಟು ಬೋಲ್ಟ್ ಕಳ್ದು ಮಡಗ್ಬಿಡೋದು ಮೇಲ್ಗಡೆವೆಲ್ಲ.
ಓಕೆ ಓಕೆ ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಮಂಡ್ಯ ಅಣ್ಣ ಇರೋದು.
ಮಂಡ್ಯ.
ಹೌದು, ಮಂಡ್ಯ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅಣ್ಣ, ನಾವು 1.35 ಕೊಟ್ಟು ತಗೊಂಡಿದ್ದು. ಫುಲ್ ಕ್ಯಾಶು. ಹೆಚ್ಚು ಕಡಿಮೆ ಬಂದ್ರೆ ಬಿಟ್ಬಿಡ್ತೀವಿ ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 1.25 ಬಂದ್ರೆ ಬಿಟ್ಬಿಡ್ತೀವಿ ಅಣ್ಣ.
ಒಂದು 10,000 ಬಿಡ್ತೀರಾ?
ಹಾ, ಬಿಡ್ತೀವಿ ಒಂದ್ 10,000, ಇನ್ನು ಒಂದ್ 10,000 ಬಿಡ್ತೀವಿ, ಒಂದ್ 25 ಅಣ್ಣ.
ಒಂದು 20.
ಫೈನಲ್. ಏನ್ ಲೋನು ಪಾನು ಏನೂ ಇಲ್ಲ.
ಹ್ಮ್ ಹ್ಮ್ 1.25 ಕೊಡ್ತೀರಾ?
1.25 ಬಂದ್ರೆ ಕೊಟ್ಬಿಡ್ತೀವಿ. 2020 ಮಾಡ್ಲು, ಫ್ರೆಶ್ ರನ್ನಿಂಗು. ಅರ್ಧ ಪರ್ಸೆಂಟ್ ಟೈರು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ 1.20ಕ್ಕೆ ಗಾಡಿ, 1.25ಕ್ಕೆ ಗಾಡಿ ಕೊಡಿ.
ಹಾ, ಬಂದಾಗ ಕೊಡ್ತೀವಿ ಅಣ್ಣ.
Thanks.
Okay ಅಣ್ಣ, thank you.